ಹಾಯ್ ಎಲ್ಲೋ ವೀಕ್ಷಕರೇ, Lithvik Craft and Creation ಚಾನಲ್ಗೆ ಸ್ವಾಗತ. ಈ ರೀತಿಯ ತೋರಣ ಹಾಕಲು ಬೇಕಾಗುವ ವಸ್ತು ಏನೇನು ಬೇಕಂತ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಒತ್ತಿ. ಬೆಲ್ ಐಕನ್ ಒತ್ತಿದ್ರೆ ನಾವು ಬಿಡುವ ಎಲ್ಲ ವಿಡಿಯೋನು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಬನ್ನಿ ಏನೇನು ಬೇಕಂತ ನೋಡೋಣ. Orange petals, green petals, white petals, ತೋರಣ ಮಧ್ಯೆ ಹಾಕಲು ಬೀಡ್ಸು, ರಿಂಗು, ಸೂಜಿ ದಾರ. ಈ ರೀತಿ ಪೆಂಡೆ ಇರುತ್ತೆ. ಈ ರೀತಿ ಸಿಂಗಲ್ ಸಿಂಗಲ್ ಆಗಿ ಬಿಡಿಸಿಟ್ಕೊಬೇಕು. ನೀವು ಬಿಡಿಸಿಟ್ಕೊಂಡು ತೋರಣ ಹಾಕಬೇಕು. ಈ ರೀತಿ ತೋರಣ ಎಷ್ಟುದ್ದ ಬೇಕೋ ನಿಮಗೆ ಅಷ್ಟುದ್ದ ದಾರ ಎಳ್ಸಿಟ್ಕೊಬೇಕು. ಈ ರೀತಿ ಒಂದು ರಿಂಗ್ ಕಟ್ಕೊಂಡು ಮೂರು ಬೀಡ್ ಹಾಕೊಳ್ಳಿ. ಮೂರು ಬೀಡ್ ಹಾಕ್ಕೊಂಡು ಈ ರೀತಿ ಮಣಿನಾರ ಲೆಕ್ಕ ಇಟ್ಕೊಳ್ಳಿ, ಇಲ್ಲಾಂದರೆ ಪೆಂಡೆನಾರ ಲೆಕ್ಕ ಇಟ್ಕೊಳ್ಳಿ. ಪೆ ಮಣಿ ಲೆಕ್ಕ ಇಟ್ಕೊಂಡಿದ್ದೀನಿ, ಇಪ್ಪತ್ತೆಂಟು ಮಣಿ ಎಣ್ಸಿಟ್ಕೊಂಡಿದ್ದೀನಿ. ಇದು ಐದು ಭಾಗ ಮಾಡಬೇಕು. ಆರು ಮಣಿದು ಮೂರು ಭಾಗ ಆಗುತ್ತೆ, ಐದು ಮಣಿದು ಎರಡು ಭಾಗ ಆಗುತ್ತೆ. ಈ ರೀತಿ ಐದು ಥರ ಐದು ಭಾಗ ಮಾಡಿ ಇಟ್ಕೊಬೇಕು. ಈಗ ಆರು ಮಣಿಗೆ ಪೆಟಲ್ಸ್ ಹಾಕ್ಕೊಬೇಕು, ಆರು ಬೀಡಿಗೆ ಪೆಟಲ್ಸ್ ಹಾಕ್ಕೊಬೇಕು. ಫೋಲ್ಡಿಂಗ್ ಹಾಕೋದು ಹೇಳ್ಕೊಡ್ತೀನಿ ನೋಡಿ. ಈ ರೀತಿ ಫೋಲ್ಡಿಂಗ್ ಇಟ್ಕೊಂಡು ಎರಡೂ ಸೈಡ್ ಈ ಥರ ಫೋಲ್ಡಿಂಗ್ ಮಾಡಿ ಉಲ್ಟಾ ತಿರುಗಿಸಿ ಮಧ್ಯದಲ್ಲೇ ಸಿಗಿಸ್ಬೇಕು. ಮತ್ತೆ ಹೇಳ್ಕೊಡ್ತೀನಿ ನೋಡಿ. ಈ ರೀತಿ ಫೋಲ್ಡಿಂಗ್ ಮಾಡಬೇಕು. ಆ ಕಡೆಯಿಂದ ಅರ್ಧ, ಈ ಕಡೆಯಿಂದ ಅರ್ಧ ಫೋಲ್ಡಿಂಗ್ ಮಾಡಿ ಮಧ್ಯದಲ್ಲೇ ಸಿಗಿಸ್ಬೇಕು. ಅದೇ ರೀತಿ ಆರು ಬೀಡಿಗೂ ಪೆಟಲ್ಸ್ ಹಾಕ್ಕೊಬೇಕು. ಈ ರೀತಿ ಆರು ಬೀಡ್ಸಿಗೂ ಪೆಟಲ್ಸ್ ಹಾಕಿದ್ಮೇಲೆ ಎರಡು, ಒಂದು ಗ್ರೀನು ಒಂದು ವೈಟು ಪೆಟಲ್ಸ್ ಹಾಕಬೇಕಾಗತ್ತೆ. ಮತ್ತು ಇದು ಮೂರು ಪೆಟಲ್ಸ್ ಹಾಕೊಳ್ಳಿ. ಈಗ ಆರು ಬೀಡಿಗೆ ಹಾಕಿದ್ವಲ್ಲ, ಈಗ ಐದು ಬೀಡಿಗೆ ಪೆಟಲ್ಸ್ ಹಾಕ್ಕೊಬೇಕು. ಸೇಮ್ ಚೆಂಡು ಹೂವಿನ ಥರನೇ ಕಾಣಿಸುತ್ತೆ ನೋಡಿ. ಐದು ಬೀಡಾದಮೇಲೆ ಮತ್ತೆ ಗ್ರೀನ್ ಒಂದು ವೈಟ್ ಒಂದು ಪೆಟಲ್ಸ್ ಹಾಕಬೇಕು. ಮತ್ತು ಆರೆಂಜಿಂದು ಮೂರು ಪೆಟಲ್ಸ್ ಹಾಕಬೇಕು.
ಐದು ಬೀಡಿಂದ ಆಯ್ತಲ್ಲ, ಈಗ ಆರು ಬೀಡಿಂದು ಪೆಟಲ್ಸ್ ಹಾಕಬೇಕಾಗತ್ತೆ. ಐದೈದು ಪೆಟಲ್ಸ್ ಹಂಗೆ ಹಾಕ್ರಿ, ಹೆಚ್ಚು ಕಮ್ಮಿ ಮಾಡಬೇಡಿ. ಒಂದು ಐದು, ಒಂದು ಮೂರು ಆ ರೀತಿಯಲ್ಲಿ ಹಾಕಬೇಡಿ. ಐದು ಪೆಟಲ್ಸ್ ಅಂದರೆ ಐದು ಪೆಟಲ್ಸೇ ಹಾಕ್ತಾ ಹೋಗಿ, ಇಲ್ಲಾಂದರೆ ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಬಂದುಬಿಡುತ್ತೆ. ಆರು ಬೀಡಿಗೆ ಆಗಿದ ತಕ್ಷಣ ಮತ್ತೆ ಎರಡು, ಒಂದು ಗ್ರೀನು, ಒಂದು ವೈಟು, ಮತ್ತು ಮೂರು ಆರೆಂಜ್ ಕಲರ್ ಹಾಕ್ಕೊಬೇಕಾಗತ್ತೆ. ಯಾರಾದರೂ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನನ್ನು ಒತ್ತಿ. ಬೆಲ್ಲೈಕನ್ ಒತ್ತಿದ್ರೆ ನಾವು ಬಿಡುವ ಎಲ್ಲ ವೀಡಿಯೋನೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆರು ಬೀಡ್ ಆಗಿದ ತಕ್ಷಣ ಈಗ ಐದು ಬೀಡಿಂದ ಹಾಕಬೇಕು. ಐದು ಬೀಡ್ ಆಗಿದ ತಕ್ಷಣ ಮತ್ತೆ ಒಂದು ಗ್ರೀನು, ಒಂದು ವೈಟು, ಮೂರು ಪೆಟಲ್ಸು ಆರೆಂಜ್ ಪೆಟಲ್ಸ್ ಹಾಕಲ್ರಿ. ಈಗ ಮತ್ತೆ ಆರು ಬೀಡಿಗೆ ಆರೆಂಜ್ ಕಲರೇ ಹಾಕ್ಕೊಬೇಕು. ನೋಡಿ, ಇಪ್ಪತ್ತೆಂಟು ಮಣಿದು ಹಾಕಿದ್ದೀನಿ. ಈಗ ಮತ್ತೆ ಇದನ್ನ ಹೇಳ್ಕೊಡ್ತೀನಿ ನೋಡಿ, ಎಷ್ಟೆಷ್ಟು ಬೀಡಿಗೆ ಗ್ರೀನ್ ವೈಟ್ ಪೆಟಲ್ಸ್ ಹಾಕ್ಬೇಕಂತ. ಇದು ಆರು ಬೀಡಿಗೆ, ಇದು ಐದು ಬೀಡಿಗೆ, ಮಧ್ಯದಲ್ಲಿ ಆರು ಬೀಡಿಗೆ, ಮತ್ತೆ ಐದು ಬೀಡು, ಮತ್ತೆ ಆರು ಬೀಡು. ಈಗ ಗ್ರೀನಿಂದು ಐದು ಪೆಟಲ್ಸ್ ಹಂಗೆ ಎರಡು ಸ್ಟೆಪ್ ಬರಂಗೆ ಹಾಕ್ಕೊಳ್ಳಿ. ಗ್ರೀನಿಂದು ಎರಡು ಸ್ಟೆಪ್ ಆದಮೇಲೆ ವೈಟಿಂದು ನಾಲ್ಕು ಐದೈದಂಗೆ ನಾಲ್ಕು ಸ್ಟೆಪ್ ಹಾಕ್ಕೊಳ್ಳಿ. ಐದೈದು ಪೆಟಲ್ಸ್ ಹಂಗೆ ನಾಲ್ಕು ಸ್ಟೆಪ್ ಬರಂಗೆ ಹಾಕ್ಕೊಬೇಕಾಗತ್ತೆ. ನಾಲ್ಕು ಸ್ಟೆಪ್ ವೈಟ್ ಆಗಿದೆ. ಈಗ ಗ್ರೀನು ಎರಡು ಸ್ಟೆಪ್ ಬರಬೇಕು. ಈ ರೀತಿ ಆದಮೇಲೆ ಇಲ್ಲಿ ಹೇಗೆ ಹಾಕಿದ್ವೋ ಅದೇ ರೀತಿದು ನಾಲ್ಕು ಸ್ಟೆಪ್ ಬರಬೇಕು. ಈ ರೀತಿದು ನಾಲ್ಕು ಸ್ಟೆಪ್ ಬರಬೇಕಾಗತ್ತೆ. ನಾಲ್ಕು ಸ್ಟೆಪ್ಪು ಆಗಿದೆ ಇದು. ಈಗ ಇಲ್ಲಿಗೆ ಕುಚ್ಚು ಹಾಕ್ಕೊಬೇಕು. ಕುಚ್ಚು ಹಾಕೋದಕ್ಕೆ ಒಂಬತ್ತು ಬೀಡ್ ಹಾಕೊಳ್ಳಿ.
ಈಗ ಅದಕ್ಕೆ ಫೋಲ್ಡಿಂಗ್ ಈ ರೀತಿ ಫೋಲ್ಡಿಂಗ್ ಮಾಡಿದ್ವಲ್ಲ, ಇದಕ್ಕೆ ಮೂರು ಸ್ಟೆಪ್ ಬರಂಗೆ ಈ ರೀತಿ ಫೋಲ್ಡಿಂಗ್ ಮಾಡಿ ಸೂಜಿ ಮಧ್ಯಕ್ಕೆ ಸಿಗಿಸ್ಕೋಬೇಕಾಗತ್ತೆ. ಪೆಟಲ್ಸ್ ಮಧ್ಯೆನೇ ಈ ರೀತಿ ಸಿಗಿಸ್ಬೇಕು. ಎರಡು ಆರೆಂಜು, ಎರಡು ಗ್ರೀನು, ಎರಡು ವೈಟು, ಎರಡು ಗ್ರೀನು, ಎರಡು ಆರೆಂಜ್. ನೋಡಿ, ಫ್ಲವರ್ ರೀತಿಯಲ್ಲಿ ಕಾಣಿಸುತ್ತೆ. ಈಗ ಈ ರೀತಿ ಹಾಕಿದ್ಮೇಲೆ ಒಂದು ಸಲ ಬಾಗಿಲಿಗೆ ಸಿಕ್ಕಿಸಿ ಲೆಂತ್ ಇದೆಯಾ ಇಲ್ವಾ ಅಂತ ಒಂದು ಸಲ ಚೆಕ್ ಮಾಡ್ಕೊಬಿಡಿ. ಇದನ್ನು ಈ ರೀತಿ ಕಟ್ ಮಾಡಿ ಇಲ್ಲೊಂದು ನಾಟ್ ಹಾಕ್ಕೊಬೇಕು. ಮತ್ತು ಈ ರೀತಿ ಒಂದು ಸೂಜಿಗೆ ದಾರ ಎಸ್ಕೊಂಡು ಈಗ ಎರಡು ಪೆಟಲ್ಸು ಆರೆಂಜು, ಎರಡು ಗ್ರೀನು, ಎರಡು ವೈಟು ಮತ್ತು ಎರಡು ಗ್ರೀನು, ಎರಡು ಆರೆಂಜ್. ಮತ್ತು ಇದಕ್ಕೆ ಒಂಬತ್ತು ಬೀಡ್ ಹಾಕ್ಕೊಬೇಕಾಗುತ್ತೆ. ಈ ರೀತಿ ಒಂಬತ್ತು ಬೀಡಾದಮೇಲೆ ಈಗ ಇಲ್ಲಿ ಕುಚ್ಚಾಕಿದ್ವಲ್ಲ, ಅಲ್ಲಿ ಎರಡು ದಾರ ಇರುತ್ತೆ, ಆ ದಾರದ ಮಧ್ಯೆನೇ ಈ ರೀತಿ ಹಾಕ್ಕೊಬೇಕಾಗತ್ತೆ. ಈಗ ಮತ್ತೆ ಒಂಬತ್ತು ಬೀಡ್ ಹಾಕೊಳ್ಳಿ. ಒಂಬತ್ತು ಬೀಡ್ ಹಾಕಿದ್ಮೇಲೆ ಮತ್ತೆ ಎರಡು ಆರೆಂಜು, ಎರಡು ಗ್ರೀನು, ಎರಡು ವೈಟು, ಎರಡು ಗ್ರೀನು, ಎರಡು ಆರೆಂಜ್. ಈ ರೀತಿ ಕಟ್ ಮಾಡಿ ಒಂದು ನಾಟ್ ಹಾಕ್ಕೊಂಬಿಡಿ.
ಈಗ ಕುಚ್ಚಿನ ತೋರಣ ಎರಡು ರೆಡಿಯಾಗಿದೆ. ಈಗ ಮಧ್ಯದ ತೋರಣಗೆ ಈ ರೀತಿ ಎರಡು ಸ್ಟೆಪ್ ಬರಬೇಕು. ಇದಕ್ಕೆ ನಾಲ್ಕು ಸ್ಟೆಪ್ ಹಾಕಿದ್ವಲ್ಲ, ಈಗ ಮಧ್ಯದ ತೋರಣಗೆ ಇಷ್ಟು ಬಂದರೆ ಸಾಕು, ಇಷ್ಟೇ ಸಾಕು ಇದಕ್ಕೆ. ಇದಕ್ಕೆ ಈಗ ಒಂದು ರಿಂಗ್ ಕಟ್ಕೊಂಡು ಮೂರು ಬೀಡ್ ಹಾಕೊಂಡು ಇಷ್ಟುದ್ದ ದಾರಾನೇ ಸಾಕು ಇದಕ್ಕೆ. ಇಪ್ಪತ್ತೆಂಟು ಮಣಿನ ಎಣ್ಸಿಟ್ಕೊಳ್ಳಿ. ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ. ಬೆಲ್ಲೈಕನ್ ಒತ್ತಿದ್ರೆ ನಾವು ಬಿಡುವ ಎಲ್ಲ ವಿಡಿಯೋನೂ ನೋಟಿಫಿಕೇಷನ್ ಬರುತ್ತೆ. ಈ ರೀತಿ ಎರಡು ಸ್ಟೆಪ್ ಆದಮೇಲೆ ಇದಕ್ಕೆ ಮೂರು ಬೀಡ್ ಹಾಕೊಳ್ಳಿ. ಮೂರು ಬೀಡ್ ಹಾಕೊಂಡು ಒಂದು ರಿಂಗ್ ಕಟ್ಕೊಳ್ಳಿ. ಮಧ್ಯದ ತೋರಣನು ಎರಡು ರೆಡಿಯಾಗಿದೆ. ಈಗ ಒಂದು ಸೂಜಿಗೆ ದಾರ ಹಾಕೊಂಡು ಒಂದು ರಿಂಗನ್ನು ಕಟ್ಕೊಂಡು ಇದಕ್ಕೆ ಮೂರು ಬೀಡ್ ಹಾಕೊಳ್ಳಿ. ಇದೇನಕ್ಕಂದ್ರೆ ಮಧ್ಯದ ಕುಚ್ಚು ಹಾಕೋದಿಕ್ಕೆ. ಈಗ ಮೂರು ಸ್ಟೆಪ್ಪು ಗ್ರೀನ್ ಹಾಕೊಳ್ಳಿ. ಐದೈದು ಪೆಟಲ್ಸ್ ಹಂಗೆ ಹಾಕ್ರಿ. ಮೂರು ಮೂರು ಸ್ಟೆಪ್ಪು ಗ್ರೀನ್ ಆದಮೇಲೆ ಮೂರು ಸ್ಟೆಪ್ಪು ವೈಟ್ ಹಾಕೊಳ್ಳಿ. ವೈಟ್ ಮೂರು ಸ್ಟೆಪ್ ಆದಮೇಲೆ ಆರೆಂಜು ಮೂರು ಸ್ಟೆಪ್ಪು ಹಾಕಬೇಕಾಗತ್ತೆ. ಆರೆಂಜ್ ಮೂರು ಸ್ಟೆಪ್ ಆದಮೇಲೆ ವೈಟು ಮೂರು ಸ್ಟೆಪ್ ಹಾಕೊಳ್ಳಿ. ವೈಟ್ ಮೂರು ಸ್ಟೆಪ್ ಆದಮೇಲೆ ಗ್ರೀನು ಮೂರು ಸ್ಟೆಪ್ ಹಾಕೊಳ್ಳಿ. ಈ ರೀತಿ ಹಾಕಿದ್ಮೇಲೆ ಇದಕ್ಕೆ ಒಂಬತ್ತು ಮಣಿ ಹಾಕ್ಕೊಬೇಕಾಗತ್ತೆ. ಎರಡು ಗ್ರೀನು, ಎರಡು ವೈಟು, ಎರಡು ಗ್ರೀನು, ಎರಡು ಆರೆಂಜ್. ಈಗ ಮಧ್ಯದ ಕುಚ್ಚು ರೆಡಿಯಾಗಿದೆ. ಈಗ ಮಧ್ಯದ ಕುಚ್ಚು ರೆಡಿಯಾಗಿದೆ. ಈಗ ತೋರಣಗಳನ್ನು ಕಟ್ಕೊಬೇಕಾಗತ್ತೆ. ಮಧ್ಯದ ತೋರಣ ಕಟ್ಟಿದ್ಮೇಲೆ ಈ ರಿಂಗನ್ನು ಕಟ್ಕೋಬೇಡಿ, ಈ ರಿಂಗನ್ನು ಕಟ್ಕೊಳ್ಳಿ, ಕುಚ್ಚಿನ ರಿಂಗು. ಈಗ ಸೈಡ್ ತೋರಣ ಕಟ್ಕೋಬೇಡಿ. ನೋಡಿ, ಚೆಂಡು ಹೂವಿನ ಥರ ತೋರಣ ರೆಡಿ ಆಗಿದೆ. ಈ ತೋರಣ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ, ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. Thank you.